ಇವತ್ತಿನ ಈ ಒಂದು ಕಾರ್ಯಕ್ರಮ ಅಂತ ಹೇಳುವುದು ಮನಸ್ಸಿಗೆ ನಾಟುವಂಥ ಕಾರ್ಯಕ್ರಮ. ಯಾಕಂತ ಹೇಳಿದರೆ, ಒಬ್ಬ ಮನುಷ್ಯ ತಾನು ದುಡಿದ ಸಂಪಾದನೆಯಲ್ಲಿ ಹಿಂದೆ ನಾನು ಯಾವ ರೀತಿ ಇದ್ದಿದ್ದೇನೆ, ನನ್ನ ಹಿಂದಿನ ಕಷ್ಟ ಏನಿದೆ ಅದೆಲ್ಲ ಅರಿತುಕೊಂಡು ತನ್ನತ್ರ ಹಣ ಆದ ನಂತರ ಅದನ್ನು ಯಾವ ರೀತಿ ವಿನಿಯೋಗ ಮಾಡಬೇಕಂತ ಹೇಳುವುದು ಯಾರು ತಿಳ್ಕೊಳ್ತಾರೋ ಅವರು ಖಂಡಿತ ಶ್ರೇಷ್ಠ ಮನುಷ್ಯರಾಗ್ತಾರೆ. ಅದಕ್ಕೆ ನಮ್ಮ ಕೃಷ್ಣಮೂರ್ತಿ ಮಂಜರಾವ್ ಖಂಡಿತ ಒಂದು ನಿಜವಾಗ ಒಂದು ಉದಾಹರಣೆ ನಾವೆಲ್ಲರೂ ಕೊಡುವಂಥದ್ದು. ಯಾಕಂತ ಹೇಳಿದರೆ, ಈಗ ತಾನೇ ಎಲ್ಲರೂ ಸಾಕಷ್ಟು ಅವ್ರ ಬಗ್ಗೆ ಹೇಳಿದರು, ನಾನು ತುಂಬ ಕೇಳಿದ್ದೇನೆ. ಯಾರೇ ಅವರ ಹತ್ರ ಬಂದರೂ, ಯಾರೋ ದೇಹಿ ಅಂತೇಳಿ ಯಾರು ಬಂದರೂ ಅದು ಅವರನ್ನು ಯಾರನ್ನೂ ವಾಪಸ್ ಕಳಿಸಿದವರಿಲ್ಲ. ಏನಾದರೂ ಅವರಿಗೆ ಕೊಟ್ಟು ಅವರ ಕಷ್ಟ ಸುಖವನ್ನು ಆಲಿಸಿ ಅವರಿಗೆ ಸಾಂತ್ವನ ಹೇಳಿ ಕಳಿಸಿದವರು. ನಮಗೆಲ್ಲರಿಗೂ ಕಷ್ಟ ಆಗೋದು ಯಾವುದು? ಒಂದು ಆರೋಗ್ಯ ವಿಷಯದಲ್ಲಿ, ಒಂದು ಶೈಕ್ಷಣಿಕ ವಿಷಯದಲ್ಲಿ, ಮತ್ತು ಮನೆ ಕಟ್ಟಲಿಕ್ಕಾಗಲಿ, ಬೇರೆ ಬೇರೆ ಮಕ್ಕಳಿಗೆ ಮದುವೆ ಮಾಡಲಿಕ್ಕೆ ಕಷ್ಟ ಇದ್ದರಾಗಲಿ, ಇಂಥ ಒಂದು ಸಾಮಾಜಿಕ ಕೃಷ್ಣಮೂರ್ತಿ ಮಂಜರ ಹತ್ರ ಯಾರೇ ಬಂದರೂ ಬರಿಗೈಯಲ್ಲಿ ಯಾರೂ ಹೋದದ್ದಿಲ್ಲ. ಅದಲ್ಲದೆ ಒಂದು ಬರೇ ಒಂದು ಕ್ಷುಲ್ಲಕ ಅಲ್ಲ, ಒಂದು ದೊಡ್ಡ ಮಟ್ಟದ ಅಮೌಂಟ್ ಹಣವನ್ನು ಎಲ್ರಿಗೂ ಅವರು ಕೊಡ್ತಾ ಇರೋದು ನಾವು ನೋಡ್ತಾ ಇದ್ದೇವೆ. ಅದು ಅತ್ಯಂತ ಮುಖ್ಯವಾದದ್ದು. 6-7 ಶಾಲೆಯನ್ನು ದತ್ತು ತೆಗೆದುಕೊಂಡಿದ್ರು ಅಂತ ಹೇಳಿದರೆ ಅದಕ್ಕೆ ಎಷ್ಟು ಖರ್ಚಾಗ್ತದೆ ಅಂಥೇಳಿ ಅದರಲ್ಲಿ ತೊಡಗಿಸಿಕೊಂಡವರಿಗೆ ಮಾತ್ರ ಗೊತ್ತಾಗ್ತದೆ. ಅಲ್ಲದೆ ಎಷ್ಟೋ ಕಲಾ ಕೇಂದ್ರಗಳನ್ನು ನಮ್ಮ ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರಕ್ಕೆ ಅವರ ತಂದೆಯವರ ಕೊಡುಗೆಯನ್ನು ಕೊಟ್ಟಿದ್ದರು. ಖಂಡಿತ ಭಾಳ ಒಂದು ದೊಡ್ಡ ಮೊತ್ತದ ಹಣವನ್ನು ಅವರು ನಮ್ಮ ಕಲಾ ಕೇಂದ್ರಕ್ಕೂ ಕೊಟ್ಟಿದ್ದಾರೆ. ಅದು ಕಲಾ ಕೇಂದ್ರ ಒಂದಲ್ಲ, ಯಕ್ಷಗಾನ ಕಲಾವಿದರಿಗಿರ್ಬಹುದು, ಆರೋಗ್ಯದಲ್ಲಿ ಕಷ್ಟಪಟ್ಟು ಬಂದವರಿಗೆ ಇರ್ಬೋದು, ಮತ್ತು ವೈದ್ಯಕೀಯ ನೆರವಿರ್ಬೋದು, ಮತ್ತು ಹೆಚ್ಚಾಗಿ ಶಿಕ್ಷಣಕ್ಕೆ ಜಾಸ್ತಿ ಮಹತ್ವ ಕೊಟ್ಟು ಅವರು ಎಲ್ಲರನ್ನೂ ಸಂಭಾಳಿಸಿಕೊಂಡು ಬಂದವರು. ಖಂಡಿತ ಆ ದೇವರು ಯಾವಾಗಲೂ ಯಾರು ಜಾಸ್ತಿ ದಾನ ಮಾಡ್ತಾರೋ ಅವರಿಗೆ ದೇವರಿಗೆ ಅವ್ರ ಮೇಲೆ ಕರುಣೆ ಜಾಸ್ತಿ, ಅವರಿಗೆ ಇನ್ನೂ ಸಂಪಾದನೆ ಕೊಡಬೇಕು. ಹಾಗಿದ್ರೆ ಮಾತ್ರ ಅವರಿಗೆ ಇನ್ನೂ ದಾನ ಮಾಡಲಿಕ್ಕೆ ಮನಸ್ಸು ಬರ್ತದೆ. ಯಾಕಂತ ಹೇಳಿದರೆ ಕೃಷ್ಣಮೂರ್ತಿ ಮಂಜರ ಬಗ್ಗೆ ಇವತ್ತು ಸಾಕಷ್ಟು ಜನರಿಗೆ ಸನ್ಮಾನ ಮಾಡಿದ್ದೀರಿ. ಅವರೆಲ್ಲರೂ ಖಂಡಿತ ಅವರವರ ಕ್ಷೇತ್ರದಲ್ಲಿ ಧ್ರುವ ತಾರೆಗಳು. ಅಲ್ಲಿ ನಾವು ದಾನ ಮಾಡಿದರೆ ಆ ದಾನ ಸತ್ಪಾತ್ರರಿಗೆ ಆಗಬೇಕು. ಅದನ್ನು ಹುಡುಕಿ ಕೊಡುವಂಥದ್ದು ಅತ್ಯಂತ ಮುಖ್ಯವಾದದ್ದು. ಅದನ್ನು ನಮ್ಮ ಕೃಷ್ಣಮೂರ್ತಿ ಮಂಜರು ಮಾಡ್ತಾ ಇದ್ದಾರೆ. ಕಲ್ಪವೃಕ್ಷ ಯಾವ ರೀತಿ ಮನುಷ್ಯನಿಗೆ ಸಹಾಯ ಮಾಡ್ತದೋ ಅದೇ ರೀತಿ ಕೃಷ್ಣಮೂರ್ತಿ ಮಂಜರು ತಾನು ದುಡಿದ ಒಂದು ಸಂಪಾದನೆಯ ಸ್ವಲ್ಪ ಭಾಗವನ್ನು ಎಲ್ಲ ಜನರಿಗೂ, ಅದು ಎಷ್ಟೋ ಜನರನ್ನು ಅಲ್ಲಿಗೆ ಕರೆಸಿ, ಎಲ್ಲಿ ಅಂತ ಹೇಳಿದರೆ ಅವರ ಹೋಟೆಲಿಗೆ ಕರೆಸಿ ಅಲ್ಲಿ ಯಕ್ಷಗಾನ ತರಬೇತಿ ಇರಬಹುದು, ಮತ್ತು ಬೇರೆ ಬೇರೆ ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ಇಲ್ಲಿ ಊರಲ್ಲಿ ಏನೆಲ್ಲ ಆಗ್ತದೆ ಅದು ನಮ್ಮ ಆ ಭಾಗದಲ್ಲಿ ಆಗಬೇಕಂತ ಹೇಳುವ ರೀತಿಯಲ್ಲಿ ಅವರು ನಡೆದುಕೊಂಡು ಹೋಗಿದ್ದಾರೆ. ಖಂಡಿತ ಇನ್ನೂ ಹೆಚ್ಚಿನ ಸಹಕಾರ ಅವರು ಜನರಿಗೆ ಮಾಡಬೇಕಾದ್ರೆ ದೇವರು ಅವರಿಗೆ ಅದೇ ರೀತಿ ಸಂಪಾದನೆಯನ್ನು ಕೊಡಬೇಕು, ದೇವರ ಅನುಗ್ರಹ ಅವ್ರ ಮೇಲೆ ಇರಬೇಕು. ಅದಕ್ಕೋಸ್ಕರ ನಮ್ಮೆಲ್ಲ ದೈವ ದೇವರುಗಳನ್ನು ವಿಶೇಷವಾಗಿ ಬೇಡ್ಕೊಳ್ಳೋದಂತ ಹೇಳಿದರೆ ಖಂಡಿತ ಅವರಿಗೆ ಒಳ್ಳೆಯ ಇಂಥ ಒಳ್ಳೆಯ ಮನುಷ್ಯ, ಒಳ್ಳೆಯ ಮನಸ್ಸು ಇದ್ದವರಿಗೆ ಆ ದೇವರು ಒಳ್ಳೆಯ ಸಂಪಾದನೆಯನ್ನು ಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ಮಾಡುವಂಥ ಭಾಗ್ಯ ದೇವರು ಅವರಿಗೆ ಕರುಣಿಸಲಿ ಅಂತ ಹಾರೈಸಿ.
ಇದೆಯಲ್ಲ, ಒಂದು ವೇದಿಕೆ ಇದೆಯಲ್ಲ, ಇದು ಭಾರತೀಯ ಸಂಸ್ಕೃತಿಯ ಪ್ರತೀಕವಾದಂತಹ ಒಂದು ವೇದಿಕೆ, ಭಾರತೀಯ ಸಂಸ್ಕೃತಿಯ ಪ್ರತೀಕ. ಯಾಕಂದರೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳ್ತಕ್ಕಂತಹ ದೇಶದಲ್ಲಿ ಇವತ್ತು ತಂದೆ ತಾಯಿಯರನ್ನು ಈ ರೀತಿಯಲ್ಲಿ ನೆನಪಿಟ್ಟುಕೊಂಡು ಗೌರವಿಸುವಂಥವ್ರು ಬಹಳ ವಿರಳ. ಅಂಥದ್ರಲ್ಲಿ ಅವರು ಸಂಸ್ಮರಣ ಕಾರ್ಯಕ್ರಮವಾಗಿ ಸುಬ್ರಹ್ಮಣ್ಯ ಮಂಜರನ್ನು ನೆನಪಿಟ್ಟುಕೊಂಡು ಎಂಥ ಅಗಾಧವಾದಂತಹ ಕೆಲಸ ಮಾಡ್ತಾ ಇದ್ದಾರಂತ ಹೇಳಿದರೆ ನಮಗೆ ಹೃದಯ ತುಂಬಿ ಬರ್ತದೆ. ನಮ್ಮ ಕೃಷ್ಣಮೂರ್ತಿ ಮಂಜರಂಥವರೊಂದು ನಮ್ಮ ಪುರಂದರದಾಸರು ಹೇಳಿದಾಗೆ ಹೆಂಡತಿ ಸಂತತಿ ಸಾವಿರವಾಗಲಿ ಅಂತ ಹೇಳಿದ್ರಲ್ಲ, ಕೃಷ್ಣಮೂರ್ತಿ ಮಂಜರ ಸಂತತಿ ಸಾವಿರವಾಗಲಿ, ದಾನದ ಸಂಸ್ಕೃತಿ ಬೆಳೆಸಿದರಯ್ಯ ಅಂತ ದಾಸರ ಪದವನ್ನು ಪುನರುಚ್ಚರಿಸಬೇಕಾಗ್ತದೆ. ನಮ್ಮ ತಂದೆ ತಾಯಿಯವರನ್ನು ನಾವು ಗೌರವಿಸುವಂಥ ಸಂಸ್ಕೃತಿ ಎಂಥ ಒಂದು ಸಂಸ್ಕೃತಿ ಅಂತ ಹೇಳಿದರೆ.
ಅಂತ ನೀವು ಬಂದು ನಮಗೆ ಈ ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ, ಇದು ನಮ್ಮ ಅದೃಷ್ಟ. ಹಾಗೆ ನಾವು ಟ್ರಸ್ಟ್ ಕಾರ್ಯಕ್ರಮ ಮಾಡುವಾಗ ನನ್ನ ಭಾವ ಸುಬ್ರಹ್ಮಣ್ಯ ಉಡುಪರು, ನಾವು ಅವರಿಲ್ಲದೆ ಯಾವ ಕೆಲಸ ಮಾಡೋದಿಲ್ಲ. ಅಂಥವ್ರನ್ನು ನಾವು ವೇದಿಕೆ ಕರೆಗಿತ್ತಿದ್ರೆ ಬರೆಯುವಾಗ ಸ್ವಲ್ಪ ಮಿಸ್ಟೇಕ್ ಆಯಿತು, ಕರೆದಿಲ್ಲ ಭಾವ, ದಯಮಾಡಿ ಬೇಜಾರು ಮಾಡ್ಕೊಳ್ಬೇಡಿ, ಆಮೇಲೆ ಕರೆದಿದ್ದೇವೆ. ಆದರೆ ಅವ್ರು ಬೇಕು, ಯಾಕಂದ್ರೆ ಏನು ಸಲಹೆ ಇದ್ರು ನಾನು ಅವರನ್ನು ಕೇಳ್ತೇನೆ. ಮಾಡುವಾಗ ನಾವು ಏನೇ ಮಾಡಲಿ ಏನೇ ಇರಲಿ, ನಾನು ನನ್ನ ಅಣ್ಣ ತಮ್ಮ ಮೂರು ಜನ ಸೇರಿಯೇ ಒಂದು ಮಾತಾಡ್ತೇವೆ. ಏನಿದ್ರು ಯಾರಿಗಾರು ಏನು ಮಾಡೋದೇ ಇರಲಿ, ಏನೇ ಇರಲಿ, ಸಿಟ್ಟಿನ ಟೈಮ್ ಇರಲಿ, ಯಾವುದೇ ಇರಲಿ, ಒಂದು ಮಾತು ಆಡ್ಕೊಂಡ್ರು ಅಣ್ಣ ತಮ್ಮನೇ, ಬೇರೆಯವರಂತ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮ ಅಣ್ಣ ಯಾವತ್ತೂ ಯಾವ ಸಿಟ್ಟು ಮಾಡೋದಿಲ್ಲ, ಏನೂ ಇಲ್ಲ. ಅಂಥವ್ರು ಹುಟ್ಟು ತುಂಬ ಕಡಿಮೆ. ನಾವಿವತ್ತು ಹೇಳ್ತಿದ್ದೆ, ನನ್ನ ಅಣ್ಣ ಅಂತ ಹೇಳ್ತಿರೋದಲ್ಲ, ಯಾಕಂತ ಹೇಳಿದರೆ ಎಷ್ಟು ಸಿಟ್ಟು ಬಂದರೂ ನುಂಗುತ್ತಾನೆ ಬಿಟ್ಟರೆ ಮೇಲೆ ಹೊರಗೆ ಹಾಕೋದಿಲ್ಲ. ಅದು ನಾನು ಹೊರಗೆ ಹಾಕ್ತೇನೆ, ನನ್ನ ತಮ್ಮನೂ ಹೊರಗೆ ಹಾಕ್ತಾನೆ, ಇಬ್ಬರು ಹಾಕ್ತೇವೆ. ಆದ್ರೆ ನಮ್ಗೆ ಕೆಲವರು ಕೆಟ್ಟವ್ರು ಅಂತಾರೆ, ಶ್ರೀಧರ್ ಮಂತ್ರಿ ಒಳ್ಳೆಯವರು ಅಂತಾರೆ. ಹಾಗಾಗಿ ರೀತಿಯಿಂದ ನಡೆಸ್ಬೇಕು ಅಂತ ಅಂದ್ಕೊಂಡಿದ್ದೇವೆ. ಅದಕ್ಕಾಗಿ ಒಂದು ಬಿಲ್ಡಿಂಗ್ ಕೂಡ ಮಾಡ್ಬೇಕು ಅಂದ್ಕೊಂಡಿದ್ದೇವೆ. ಯಾಕಂದರೆ ನಾಳೆ ನಾವು ಮಾಡ್ತೇವೋ ಇಲ್ವೋ ಗೊತ್ತಿಲ್ಲ, ನಾಳೆ ನಮ್ಮ ಕಾಲಾನಂತರನು ಮಕ್ಕಳು ಮಾಡ್ಕೊಂಡು ಹೋಗುವಂಗೆ ಇರಬೇಕು. ಅದಕ್ಕಿಷ್ಟು ಮೊದಲು ಬ್ಯಾಂಕಲ್ಲಿ ಫಿಕ್ಸ್ಡ್ ಡಿಪಾಸಿಟ್ ಮಾಡಿದರೆ ಆ ಡಿಪಾಸಿಟ್ ಬಡ್ಡಿಯಿಂದ ನಾವು ಮಾಡ್ಕೊಂಡು ಹೋಗ್ಬೋದು. ಆದರೆ ಈಗ ಬಡ್ಡಿ ತುಂಬ ಕಡಿಮೆ ಬರುತ್ತೆ. ಇನ್ನು ಕೆಲವು ವರ್ಷ ಹೋದ್ರ ಮೇಲೆ ಬಹುಶಃ ನಾವು ಫಾರಿನ್ ಸಿಸ್ಟಮ್ ಆಗಿ ದುಡ್ಡು ಬ್ಯಾಂಕಲ್ಲಿ ಇಟ್ಟರೆ ನಾವೇ ಬಡ್ಡಿ ಕಟ್ಟುವ ಕಾಲ ಕೂಡ ಬರ್ಬೋದೇನು. ಅದಕ್ಕಾಗಿ ಒಂದು ಬಿಲ್ಡಿಂಗ್ ಮಾಡಿ ಬಿಲ್ಡಿಂಗಿಂದ ಬರುವ ಬಾಡಿಗೆಯಿಂದ ಅದು ನಾಳೆ ನಡೆಸೋಣ ಅಂದು ಆಲೋಚನೆಯಲ್ಲಿ ನಾವು ಟ್ರಸ್ಟ್ ಬಗ್ಗೆ ಹೇಳಬೇಕಲ್ಲ. ಯಾಕಂದರೆ ಟ್ರಸ್ಟ್ ಬಗ್ಗೆ ಹೇಳದೇ ಇದ್ರೆ ನಾಳೆ ತೊಂದರೆ ಆಗುತ್ತೆ. ಟ್ರಸ್ಟನ್ನು ಉದ್ಧಾರ ಮಾಡಿಕೊಂಡು ನಾವು ಈಗ ಯಾಕಂತ ಹೇಳಿದರೆ ಶಿಕ್ಷಣ ಕ್ಷೇತ್ರ ನನ್ನ ಮೇಯ್ನ್ ಇರೋದು ಶಿಕ್ಷಣ ಕ್ಷೇತ್ರ. ಅದನ್ನು ಯಾಕಂತ ಹೇಳಿದರೆ ಒಂದು ಶಾಲೆಯಲ್ಲಿ ಒಬ್ಬ ಹುಡುಗ ಕಲಿತು ಅವನು ಏನೂ ಆಗ್ಬೋದು, ನಾಳೆ ಕಲೆಕ್ಟ್ರು ಆಗ್ಬೋದು, ರಾಜಕೀಯ ವ್ಯಕ್ತಿಯೂ ಗಣ್ಯ ವ್ಯಕ್ತಿಯೂ ಆಗ್ಬೋದು, ಅದು ಬೇರೆ ಬೇರೆ ಇದರಲ್ಲಿ ಆಗ್ಬೋದು ಅವನು. ಹಾಗಾಗಿ ಒಂದು ಶಿಕ್ಷಣವನ್ನು ಒಳ್ಳೆಯ ರೀತಿಯಿಂದ ಕೊಟ್ಟರೆ, ಯಾಕಂದರೆ ಊಟ ಈಗ ವಿಜಯಮೇಂದ್ರ ಹೇಳಿದರು, ಉಳಿದವರೆಲ್ಲ ಹೇಳಿದ್ರು, ಊಟ ಕೊಟ್ಟರೆ ಆವತ್ತು ಮಾತ್ರ. ಇವತ್ತು ಊಟದ ಬರಗಾಲ ಯಾರಿಗೂ ಇಲ್ಲ ನಾ ತಿಳಿದ ಪ್ರಕಾರ. ಇವತ್ತು ಒಂದು ಕಾಲದಲ್ಲಿ ಊಟಕ್ಕಾಗಿಯೇ ಜನರು ಬರ್ತಿದ್ರು, ಇವತ್ತು ಊಟಕ್ಕಾಗಿ ಯಾರೂ ಬರುವುದಿಲ್ಲ. ಕರೆದಿದ್ದಾರೆ ಅಂದು ಬಂದು ಬೇಜಾರಾಗತ್ತಂದು ಊಟ ಮಾಡ್ಕೊಂಡು ಹೋಗುವವರೇ ಜಾಸ್ತಿ ಆಗಿದ್ದಾರೆ. ಆದ್ರಿಂದ ಟ್ರಸ್ಟು ಈ ವರ್ಷ.
ಹಾಗೆ ಈ ಟ್ರಸ್ಟ್ ಮೂಲಕ ಪ್ರತಿ ವರ್ಷವೂ ಇದನ್ನು ಮುಂದುವರಿಸಿಕೊಂಡು ಬಂದ ಹಾಗೆ ಈ ಸಭಾ ಕಾರ್ಯಕ್ರಮವನ್ನು ಕೂಡ ಪ್ರತಿ ವರ್ಷ ಏಪ್ರಿಲ್ 16ನೇ ತಾರೀಕಿಗೆ ಇಂತಹ ಒಂದು ಸುಂದರ ವೇದಿಕೆಯನ್ನು ನಿರ್ಮಿಸಿ ಈ ಕಾರ್ಯಕ್ರಮವನ್ನು ಮಾಡುವುದರೊಂದಿಗೆ ಈ ದಿನವೂ ಕೂಡ ಪ್ರತಿ ವರ್ಷದಂತೆ ವೈದಿಕ ರತ್ನ, ಕಲಾರತ್ನ, ಸಾಮಾಜಿಕ ಕ್ಷೇತ್ರದಲ್ಲಿ ಅನುಪಮ ಸೇವೆಯನ್ನು ಸಲ್ಲಿಸುವ ಸಾಧಕರನ್ನು ಗುರುತಿಸುವಂತಹ ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ ಕೃಷ್ಣಮೂರ್ತಿ ಮಂದಾರ್ ಕುಟುಂಬದವರು.